ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅವ್ರ ಮನೆಯವರು ಹೋಗಿರ್ತಾರೆ. ಆಗ ನೋಡಮ್ಮ, ನಿನಗೆ ಮದುವೆ ಮಾಡಬೇಕು ಅನ್ನೋದು ನಮ್ಮೆಲ್ರಿಗೂ ಆಸೆ, ಇವಾಗ ನೀನೇನು ಹೇಳ್ತೀಯ ಅಂತ ಹೇಳಿದಾಗ ನನಗೆ ಈಗಲೇ ಮದುವೆ ಬೇಡ ಬಾವ ಅಂತ ಹೇಳ್ತಾಳೆ. ಆಗ ಏನು ಮದುವೆ ಬೇಡವಾ ಯಾಕೆ ಅಂತ ಹೇಳಿ ಕೇಳಿದಾಗ, ನನಗೆ ಈಗಲೇ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಾನು ಮದುವೆ ಆಗಿ ಹೋಗ್ಬಿಟ್ರೆ ಅಂತ ಹೇಳಿದಾಗ, ನಿಂದು ಏನಾದರೂ ಕಂಡೀಷನ್ ಇತ್ತು ಅಂತಂದರೆ ಹೇಳು ಅಂತ ಹೇಳ್ತಾರೆ. ಅದು ನಾನು ಮದುವೆ ಆದಮೇಲೂ ಕೂಡ ಕೆಲಸ ಮಾಡ್ತೀನಿ, ಕೆಲಸ ಮಾಡಿರೋ ದುಡ್ಡಲ್ಲಿ ಅರ್ಧ ಸಂಬಳ ಈ ಮನೆಗೂ ಕೊಡ್ತೀನಿ, ಅದು ಅಲ್ಲದೆ ಅಡುಗೆ ಮನೆಯಲ್ಲಿ ನನಗೆ ಅವರು ಸಹಾಯ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಓ ಎಲ್ಲದೂ ಚೆನ್ನಾಗೇ ಇದೆ, ಸರಿ ಆಯಿತು ಬಿಡು, ಈ ಕಂಡೀಷನ್ಗಳನ್ನ ನಾವು ಆ ಹುಡುಗನ ಹತ್ರ ಮಾತಾಡ್ಬಿಡೋಣ ಅಂತ ಹೇಳಿ ಹೇಳ್ತಾನೆ. ಆಗ ನೋಡು ಒಳ್ಳೆ ಸಂಬಂಧ ಬಂದಿದೆ, ಒಪ್ಕೋಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಲೇ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದಿಲ್ಲ? ಹೌದ್ರಿ ಮಾಡಿದ್ದೆ, ಅಲ್ಲೇ ಇಟ್ಬಿಟ್ಟೆ, ನೊಣ ಗಿಣ ಎಲ್ಲ ಮುತ್ಕೊಂಡು ಹಂಗೆ ತಿನ್ಕೊಂಡು ಹೊಂಟೋಗ್ಬಿಡ್ಲಿ, ಏ ಹೋಗಿ ತೊಗೊಂಡು ಹೋಗೆ ಅಂತ ಹೇಳಿ ಹೇಳ್ತಾರೆ. ಅತ್ತೆ ನಿಮ್ಮ ಮಗಳಿಗೆ ಬರ್ತಾ ಬರ್ತಾ ಇವಾಗ ಯಾಕೋ ಮರ್ವಿನ ಕಾಯಿಲೆ ಆಗ್ತಾಯಿದೆ. ಹೌದು ಅಳಿ ಅಂದರೆ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿದಾಗ, ಹಾಂ ಅಲ್ವೇನೋ ಮಂಜಿಗೆ ಅಂತ ಹೇಳಿದಾಗ, ಹೌದು ಬಾವ ನೀವು ಹೋಗಿ ಹುಡುಗನ ಹತ್ರ ಮಾತಾಡ್ಕೊಂಡು ಬನ್ನಿ, ಅದೇನಿದೆ ನಾವು ನೋಡೋಣ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾರೆ. ಎರಡು ಸೋಡೆ ಎಕ್ಸ್ಟ್ರಾ ಹಾಕೊಂಬರಮ್ಮ ತಿನ್ನೋಣ ಅಂತ ಹೇಳಿ ಹಾಕಿಸ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಇವರಿಬ್ಬರು ಕೂಡ ಮಾತಾಡಿಕೊಂಡು ಹುಡುಗನ ಮನೆಯವರು ಹೇಗಿರ್ತಾರೆ ಏನು ಅಂತ ಹೇಳಿ ತಿಳ್ಕೊಂಡು ಬರೋಣ ಅಂತ ಹೇಳಿ ಬರ್ತಾ ಇರ್ತಾರೆ. ಆಗ ಅಲ್ಲ ಕಣಮ್ಮ ಮೀನಮ್ಮ, ಈಗ ನಿನಗೆ ಮದುವೆ ಆಗೋ ಹುಡುಗ ಹೀಗೇ ಇರಬೇಕು ಅಂತ ಹೇಳಿ ಕಂಡೀಷನ್ ಏನೂ ಇರಲಿಲ್ವಾ ಅಂತ ಹೇಳಿ ಕೇಳ್ತಾರೆ. ಇತ್ತು. ಅಲ್ಲ ಬಡವ್ರ ಮನೆ ಹುಡುಗಿ ಹೇಗೋ ಪಟ್ಟಂತ ಮದುವೆ ಮಾಡಿಬಿಡೋಣ ಅಂದರೆ ಕನಕ ಕಂಡೀಷನ್ ಮೇಲೆ ಕಂಡೀಷನ್ ಹಾಕ್ಬಿಟ್ಲು. ಯಾಕೆ ಬಡವ್ರ ಮನೆ ಹುಡುಗಿಗೆ ಮದುವೆ ಆಗೋದಕ್ಕೆ ಹುಡುಗ ಹಾಗಿರಬೇಕು ಹೀಗಿರಬೇಕು ಅಂತ ಆಸೆ ಇರಬಾರ್ದಾ, ಕಂಡೀಷನ್ ಹಾಕ್ಬಾರ್ದಾ? ಅಲ್ಲ ಹಾಕ್ಬೇಕು ಹಾಕಬೇಕು, ಅದು ಸರಿ ನಿನ್ನ ಕಂಡೀಷನ್ ಏನು ಹೇಳು ಅಂತ ಹೇಳಿ ಕೇಳ್ತಾರೆ. ಆಗ ಅದು ಏನಿಲ್ಲ ಬಿಡಿ, ನನ್ನ ಮದುವೆ ಆಗೋಗಿದೆ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಅದೇನು ಕಂಡೀಷನ್ ಇತ್ತು ಹೇಳಮ್ಮ, ಅದೇನು ನಡ್ಸೋಣ ಅಂತ ಹೇಳಿ ಹೇಳ್ತಾರೆ. ಅದು ನನ್ನ ಮದುವೆ ಆಗೋ ಹುಡುಗ ಲಾಯರು ಡಾಕ್ಟ್ರು ಆಗಿರಬೇಕು ಅಂತ ಅಂದ್ಕೊಂಡಿದ್ದೆ. ಓ ಇದ್ರಲ್ಲಿ ನಾವು ಫೇಲು. ನಾವು ಮದುವೆ ಆಗೋ ಹುಡುಗ ಕುಡಿಬಾರ್ದು ಅಂತ ಅಂದ್ಕೊಂಡಿದ್ದೆ. ಹಾಂ ಇದ್ರಲ್ಲಿ ನಾವು ಡಬ್ಕಿ ಡಬಲ್ ಫೇಲು. ಹಾಂ ನಮ್ಮ ಅಪ್ಪನ ಥರ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಹಂಗಿದ್ರೆ ಈಗ ನಾನು ತಲೆ ಮೇಲಿರೋ ಮಧ್ಯದಲ್ಲಿ ಕೂದಲನ್ನ ಬೋಳ್ಸ್ಕೊಂಡು ಪೇಪರ್ ಹಾಕ್ಕೊಂಡು ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡು ನೈಸ್ ರೋಡ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದೆಯಾ ರೀ? ನಾನು ಹಾಗೆಲ್ಲ ಹೇಳಿದ್ದು, ನಮ್ಮ ಅಪ್ಪನ ಥರ ಒಳ್ಳೆ ಗುಣ ಇರಬೇಕು ಅಂತ ಹೇಳಿ. ಹಾಂ ಹೌದಾ, ಆ ಅಷ್ಟೇನಾ, ಇನ್ನೂ ಏನಾದ್ರು ಇದೆಯಾ? ಇನ್ನೂ ಇದೆ. ಏನು ಅಂತ ಹೇಳಿದಾಗ ಅದೆಲ್ಲ ಬೇಡ ಬಿಡಿ, ಅದು ಆಗಲ್ಲ ಅಂತ ನಂಗೆ ಗೊತ್ತಾಯಿತು ಅಂತ ಹೇಳಿದಾಗ ಅದೇನು ಹೇಳಿ ಅಂತ ಹೇಳಿ ಕೇಳ್ತಾನೆ. ಅದು ನಮ್ಮ ಮನೆಯಲ್ಲಿ ಮಾಡೋ ವ್ಯಾಪಾರ ಸೀಸನಲ್ ವ್ಯಾಪಾರ ಅಲ್ವಾ, ಕೆಲವೊಂದು ಸಲ ಬಿಸ್ನೆಸ್ಸೇ ಇರ್ತಿರ್ಲಿಲ್ಲ, ಆಗ ನಮಗೆ ತುಂಬ ಕಷ್ಟ ಆಗ್ತಿತ್ತು. ಅದಕ್ಕೆ ನಮ್ಮಪ್ಪ ನನ್ನ ಮದುವೆ ಆಗೋ ಹುಡುಗ ಗೌರ್ಮೆಂಟ್ ಕೆಲಸದಲ್ಲಿ ಇರಬೇಕು ಅಂತ ಆಸೆಪಟ್ಟಿದ್ರು. ಓ ಇದಕ್ಕೆ ನಾನು ಎಳ್ಳು ನೀರು ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲ ರೀ, ನೀವು ಈ ಎಲ್ಲ ಗುಣಗಳಿಗಿಂತ ನಾನು ಇಷ್ಟಪಟ್ಟಿರೋ ಒಂದು ಗುಣದಲ್ಲಿ ಪಾಸಾಗ್ಬಿಟ್ಟಿದ್ದೀರಾ, ಏನಮ್ಮ ಅಂತ ಹೇಳಿದಾಗ ಅದು ನೀವು ತುಂಬ ಒಳ್ಳೆಯವರಾಗಿದ್ದೀರಲ್ಲ ಅದು ಅಂತ ಹೇಳಿದಾಗ, ಹಂಗಾದ್ರೆ ನಾನು ನಿನ್ನ ಗಂಡನಾಗಿ ಜಸ್ಟ್ ಪಾಸು, ಎಲ್ಲದರಲ್ಲೂ ಫೇಲ್ ಆಗಿಬಿಟ್ಟಿದ್ದೀನಿ ನಿಮ್ಮ ಅಪ್ಪನ ಆಸೆನಲ್ಲಿ ಅಂತ ಹೇಳಿದಾಗ, ಬಿಡ್ರಿ ಹೋಗಲಿ, ನೀವೆಲ್ಲದರಲ್ಲೂ ಚೆನ್ನಾಗಿದ್ದೀರಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಓ ಹಾಗೆ ಆ ಸರಿ, ನಿನಗೆ ನಾನು ಹೇಗಿರಬೇಕು ಅಂತ ಹೇಳಿ ಆಸೆ ಇರಲಿಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಅಯ್ಯೋ ನಮಗೆ ಏನಮ್ಮ ಆಸೆ ಇತ್ತು, ನಾವೇನೋ ಮದುವೆ ನೋಡೋಣ ಅಂತ ಬಂದಿದ್ದು, ಅವರೇ ದರ್ರ ಅಂತ ಹೇಳಿ ಕೂರಿಸಿ ಕಟ್ಟೇ ಬಿಟ್ರು ಅಂತ ಹೇಳಿದಾಗ ರೀ ಅಂತ ಹೇಳ್ತಾಳೆ. ಹೌದು ಕಣೆ, ನಾನು ಹೆಂಡತಿಯಾಗೋಳು ನಮ್ಮ ಜೀವನಕ್ಕೆ ಬಂದು ಬರುವಾಗ ಪೋಷಕ ಪಾತ್ರ ಆಗಿರ್ತಾಳೆ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಪೋಷಿಸೋ ಪಾತ್ರ ಆಗಿಬಿಟ್ಟಿದ್ದೆ ಕಣೆ. ನೀವು ಮದುವೆಗೆ ಮುಂಚೆ ಹೇಗಿರಬೇಕು ಅಂತ ಅಂದ್ಕೊಂಡಿರ್ಲಿಲ್ವ? ಹುಡುಗಿ ಹುಡುಗಿ ಬಗ್ಗೆ ನಾನು ಯೋಚನೆ ಮಾಡ್ತಿರ್ಲಿಲ್ಲಮ್ಮ. ಯಾರಾದ್ರು ಮದುವೆ ಆಗ್ತೀನಿ ಅಂತ ಬಂದು ಕೇಳಿದರೆ ಅವ್ರಿಗೆ ಕೆನ್ನೆ ಕೆನ್ನೆಗೆ ಹೊಡೆದು ಏನೋ ಕೈಗೆ ಸಿಕ್ಕಿದ್ರಲ್ಲಿ ಚೆನ್ನಾಗಿ ಹೊಡೆದ್ಬಿಡ್ತಿದ್ದೆ, ಮೂರು ಗಂಟೆ ಆಗ್ತೀನಿ ಅಂತಲೇ ಅನ್ಸ್ಕೋತಾ ಇರಲಿಲ್ಲ. ಈಗ ಅದರಲ್ಲಿ ಫಸ್ಟ್ನೇ ವ್ಯಕ್ತಿ ಯಾರು ಗೊತ್ತಾ? ಯಾರು? ನಮ್ಮ ಚೀತ. ಅವನೇ ಫಸ್ಟ್ ಮದುವೆ ಆಗ್ತೀನಿ ಅಂತ ಬಂದಿದ್ದು, ನಾವು ಅವನಿಗೆ ಬಿಟ್ಟಿದ್ದು. ಈಗ ಅವನೇ ಒಬ್ಬ ಪಾಪ ಮದುವೆ ಆಗದೆ ಒಳ್ಳೆ ಪ್ರೇತ ಥರ ಅಲಿತಾ ಇದ್ದಾನೆ ಅಂತ ಹೇಳಿದಾಗ ನಗ್ತಾ ಇರ್ತಾಳೆ. ನೋಡ್ತೀಯಾ, ನೀನು ನನ್ನ ಜೀವನದಲ್ಲಿ ಬಂದಮೇಲೆ ತಂದೆ ಆದವರು ತಲೆ ಮೇಲೆ ಹೊಡೆದು ಬುದ್ಧಿ ಹೇಳ್ತಾರೆ, ಆದರೆ ಹೆಂಡತಿ ಆದವಳು ತಲೆ ಸವರಿ ಬುದ್ಧಿ ಹೇಳ್ತಾಳೆ. ಹಾಗೆ ಕಣೆ ನೀನು ನನಗೆ ಅಂತ ಹೇಳ್ತಾರೆ. ಅದಾದಮೇಲೆ ಅವಳು ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ರೀ ನನಗೆ ಕಾಫಿ ಕೊಡಿಸ್ತೀನಿ ಅಂತಂದ್ರಿ ಅಂತ ಹೇಳಿದಾಗ, ಬಾ ಬಾ ಇಲ್ಲಿ ಚೆನ್ನಾಗಿ ಕಾಫಿ ಸಿಗುತ್ತೆ ಅಣ್ಣ, ಎರಡು ಕಾಫಿ ಅಂತ ಹೇಳಿ ಹೇಳ್ತಾನೆ. ಆಗ ಕೊಡ್ತಾರೆ. ಸರಿ ಈಗ ನಾವು ಹೋಗಿ ಕನಕ ಮದುವೆ ಆಗೋ ಹುಡುಗನ ಹತ್ರ ಮಾತಾಡೋಣವಾ ಅಂತ ಹೇಳಿದಾಗ, ಮಾತಾಡೋಣ ಬಿಡು, ನಮಗೇನಾದರೂ ಇಷ್ಟ ಆಗಿಲ್ಲ ಅಂತಂದರೆ ಅವ್ರನ್ನ ಎದುರು ಬದುರು ಕೂರಿಸಿ ಮಾತಾಡ್ಸಿದ್ರಾಯಿತು. ಸರಿ ನಾನು ಹೋಗೋವಾಗ ನಾಳೆ ರೆಡಿ ಆಗ್ತಿರ್ಬೇಕಿದ್ರೆ ಬೇಗ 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 ಬಾ ಅಂತ ಅರ್ಜೆಂಟ್ ಮಾಡಬಾರ್ದು, ಏಕೆ ನಾನು ಚೆನ್ನಾಗಿ ರೆಡಿ ಆಗಬೇಕು. ಏನು ನಾನು ಅಲ್ಲ ಕಣಮ್ಮ, ನೀನು ಮಾವಿನ ಹಣ್ಣಿಗೆ ಮದುವೆ ಮಾಡ್ಸೋಣ ಅಂತ ಹೋದರೆ ನೀನೇ ಅವಳಿಗೇನೋ ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ನಿನ್ನೆ ಮದುವೆ ಮಾಡ್ಕೊಳ್ಳಿ ಅನ್ನೋ ಥರ ಹೋಗ್ತಾ ಇದೆಯಾ ರೀ? ನಾನು ನಿನ್ನ ಹೆಂಡ್ತಿ ತಾನೆ, ನೀವು ನನ್ನ ಜೊತೆ ಇರ್ತೀರ ತಾನೆ, ಹೌದಲ್ವಾ, ನಾನು ನಿನ್ನ ಗಂಡ ಅಂತ ಹೇಳಿದಾಗ ರೀ ಅಂತ ಹೇಳ್ತಾರೆ. ಸರಿ ಆಯಿತು, ಅದಕ್ಕೆ ಒಂದು ಮುತ್ತು ಕೊಡು. ಆಗಲೇ ಏನೇನೋ ಹೇಳ್ತಾ ಇದ್ದರೆ ಇವಾಗ ಮುತ್ತು ಕೊಡಬೇಕಾ, ಈ ಜಾಗ ಸರಿ ಇಲ್ಲ, ಸುಮ್ಮನೆ ಬನ್ನಿ ಅಂತ ಹೇಳ್ತಾಳೆ. ಹಾಂ ಹೌದು, ಈ ಜಾಗ ಸರಿ ಇಲ್ಲ, ನೂರಾರು ತೊಂದರೆ. ಅಣ್ಣ ಎಷ್ಟಾಯ್ತಣ್ಣ ಕಾಫಿಗೆ? ಮೂವತ್ತು ರೂಪಾಯಿ. ಹಾಂ ತಾಳಣ್ಣ, ಕರೆಕ್ಟಾಗಿ ಚೇಂಜ್ ಕೊಟ್ಬಿಡೋಣ ಅಂತ ಹೇಳಿ ಇಸ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅಣ್ಣ ಹಾಗೆ ಎರಡು ಸೀಟ್ ತಗೋ ಸ್ವೀಟ್ ತೊಗೊಬಿಡ್ತೀವಿ, ಮನೆ ದಾರಿ ತುಂಬ ದೂರ ಇದೆ, ಅದಕ್ಕೆ ಹೋಗ್ತಾ ಚಿಪ್ಕೊಂಡು ಹೋಗ್ತೀವಿ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳಿ ಅಲ್ಲಿಂದ ಇಬ್ಬರು ಹೊರಡ್ತಾರೆ. ಈ ಕಡೆ ಇವರಿಬ್ಬರು ಕೂಡ ಕಾಗೆ ಸುಬ್ಬನ ಹತ್ರ ಬಂದಿರ್ತಾರೆ. ಕೊಡಿ ಕೊಡಿ ಅಂತ ಹೇಳ್ತಾ ಇರ್ತಾನೆ. ಓ ಇವತ್ತು ನಿಮ್ಮ ಬರ್ತಡೇನಾ, ಹ್ಯಾಪಿ ಬರ್ತಡೇ ಅಂತ ಹೇಳಿ ಪೂಜಾ ಕೈ ಕೊಡ್ತಾಳೆ. ಈ ನಕರಗಳೆಲ್ಲ ಬೇಡ, ವಿಡಿಯೋ ತರ್ತೀನಿ ಅಂದ್ರಲ್ಲ ಎಲ್ಲಿ ಅಂತ ಹೇಳಿದಾಗ ಸಿಕ್ಕಿಲ್ಲ, ಇನ್ನೊಂದಿನ ಟೈಮ್ ಬೇಕು ಅಂತ ಹೇಳ್ತಾಳೆ. ಇನ್ನೂ ಒಂದಿನ ಟೈಮ್ ಬೇಕಾ, ಮನೆಯಲ್ಲಿರೋ ಫೋನಲ್ಲಿ ವೀಡಿಯೋ ತಗೊಳ್ಳೋದಕ್ಕೆ ಎಷ್ಟೊತ್ತಿಗೆ ಬೇಕು? ಸರಿ ಆಯಿತು, ನಾನು ಹೇಗೋ ತಂದು ಕೊಡ್ತೀನಿ, ಇವಾಗ ನೀವು ಆ ದಿನೇಶುಗೆ ಏನಾದರೂ ಒಂದು ಕತೆ ಮಾಡಿ ನೋಡಿ. ನಮ್ಮದು ಸುಮ್ಮ ಸುಮ್ಮನೆ ಕೆಲಸ ಮಾಡ್ಕೊಳ್ಳೋ ಅಂಥ ಪಾಲಿಸಿ ಅಲ್ಲ, ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ನೀವು ವೀಡಿಯೋ ತಂದು ಕೊಡಿ, ನಾನು ಕೆಲಸ ಮುಗಿಸ್ಕೊಡ್ತೀನಿ. ನೋಡಿ ಆಗಲೇ ನೀವು ಹೇಳಿದ್ದಕ್ಕೆ ಜೈಲಿಗೆ ಕಳಿಸಿದ್ದೆ ತಾನೇ, ನಮಗೆಲ್ಲ ವಿಚಾರನೂ ಗೊತ್ತಿದೆ. ಅವನ್ನ ಹೊಡೆದು ಜೈಲಿಗೆ ಕಳಿಸಿದ್ದು ಸೂರ್ಯ. ನೋಡಿ ಸೂರ್ಯ ಕಳಿಸಿರ್ಬೋದು, ಆದರೆ ಅವನನ್ನು ಆ ಜಾಗಕ್ಕೆ ಕರ್ಕೊಂಡು ಬಂದು ಅಟ್ಯಾಕ್ ಮಾಡಿದ್ದು ನಾವು. ನಮ್ಮ ಕೈಯಿಂದ ಜಸ್ಟ್ ತಪ್ಪಿಸ್ಕೊಂಡೋಗಿ ಅವ್ನ ಕೈಗೆ ಸಿಕ್ಕಾಕೊಂಡಿರೋದಕ್ಕೆ ಅವ್ನು ಹೊಡೆದು ನಮ್ಮ ಕೆಲಸ ಮಾಡಿದ್ದಾನೆ ಅಷ್ಟೇ, ಹಾಗಂತ ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತಲ್ಲ. ಅಯ್ಯೋ ಸುಬ್ಬ ಅವರೇ, ನಾವು ಹಾಗಂತ ಹೇಳಿದ್ದಲ್ಲ, ಮತ್ತು ವೀಡಿಯೋ ತಂದ್ಕೊಡಿ ನಿಮ್ಮ ಕೆಲಸ ಮುಗೀತು ಅಂತ ಅಂದ್ಕೊಳ್ಳಿ. ಆ ದಿನೇಶ ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ, ಯಾವಾಗ ಹೋಗಿ ಆ ಸೂರ್ಯನ ಎದುರುಗಡೆ ನಿಂತ್ಕೋತಾನೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ನನಗೆ. ಹೇಳಿಲ್ವಾ ಸುಮ್ಮ ಸುಮ್ಮನೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ವೀಡಿಯೋ ತಂದ್ಕೊಡಿ ನಾನು ನಿಮಗೆ ಕೆಲಸ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಏನೇ ಮಾಡೋದು, ಬೇರೆ ರೌಡಿನ ನೋಡ್ಕೊಳ್ಳೋದಾ, ಅಯ್ಯೋ ಈಗ ಅದೆಲ್ಲ ಕೆಲಸ ಆಗೋದಿಲ್ಲ ಕಣೆ, ಇವನೇ ಸರಿ ನಮಗೆ.
ಮೊದಲೇ ಇವನಿಗೆ ಸೂ ಕಾ ಸೂರ್ಯನ ಮೇಲೆ ತುಂಬ ಕೋಪ ಇದೆ, ಹಾಗೆ ಆ ದಿನೇಶನ ಮೇಲೂ ನಂಗೆ ಕೋಪ ಇದೆ. ಇವನಿಗೆ ದುಡ್ಡು ಕೊಟ್ಟರೆ ಎರಡು ಹಕ್ಕಿನೂ ಒಂದೇ ಕಲ್ಲಲ್ಲಿ ಹೊಡಿಬೋದಲ್ವ, ಮತ್ತು ಫೋನ್ ಹೇಗೆ ತೊಗೊಳ್ಳೋದು? ಅವತ್ತೇನೋ ಹಬ್ಬ ಇತ್ತು, ಸರಿಯಾಗಿ ಆಗಲಿಲ್ಲ. ಆದರೆ ನಾಳೆನ ನಾಳೆನ ನಾಡಿದ್ದು ನಮ್ಮದು ಆ್ಯನಿವರ್ಸರಿ ಫಂಕ್ಷನ್ ಇರುತ್ತೆ, ಆವಾಗ ಕಂಠ ಪೂರ್ತಿ ಕುಡ್ಸಿದ್ರೆ ಎಲ್ಲಿ ಬೇಕಲ್ಲಿ ಬಿದ್ದಿರ್ತಾನೆ, ಮೊಬೈಲ್ ತೊಗೋಬೋದಲ್ವ ಅಂತ ಹೇಳಿದಾಗ, ವಾವ್ ಸೂಪರಾಗಿ ಐಡಿಯಾ ಮಾಡಿದ್ಯಾ ಕಣೆ ನೀನು ಅಂತ ಹೇಳಿ ಇಬ್ಬರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಇವರಿಬ್ಬರು ಬೆಳಗ್ಗೆ ಎದ್ದ ತಕ್ಷಣವೇ ಹುಡ್ಗ ನೋಡೋದಕ್ಕೆ ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇರ್ತಾರೆ. ಆಗ ಏನಮ್ಮ ಫುಲ್ಲು ರೆಡಿ ಆಗಿಬಿಟ್ಟಿದ್ಯಾ ಅಂತ ಹೇಳಿದಾಗ, ಹೌದೌದು, ಆ ಹುಡುಗ ನಿನಗೆ ಹೆಂಗಿರಬೇಕು ಅನಿಸುತ್ತೆ, ತುಂಬ ಒಳ್ಳೆಯವನಾಗಿರಬೇಕು ಅನಿಸುತ್ತೆ, ನಂತರನಾ ನೀವು ಒಳ್ಳೆಯವರಾ, ಇನ್ನೇನಮ್ಮ ಸುಮ್ಮನೆ ಯಾಕೆ ಹಂಗೆ ಕಣ್ಣೆಲ್ಲ ಗುರಾಯಿಸ್ತಾ ಇದ್ದೀರಾ, ನಾನು ಒಳ್ಳೆಯವನಲ್ವಾ ಅಂತ ಹೇಳಿದಾಗ, ಏನೋ ಸ್ವಲ್ಪ ಒಳ್ಳೆಯವನು, ಮತ್ತು ಊರವ್ರಿಗೆಲ್ರಿಗೂ ಹೇಳ್ಕೊಂಬರ್ತೀಯಾ ನನ್ನ ಗಂಡ ಸ್ವಲ್ಪ ಕುಡಿತಾನೆ, ಸ್ವಲ್ಪ ಹೊಡಿತಾನೆ, ಸ್ವಲ್ಪ ಜಗಳ ಮಾಡ್ತಾನೆ ಅಂತ ಹೇಳಿ, ಹಂಗಿದ್ರೆ ಒಳ್ಳೆಯವನು ತಾನೇ ನಾನು ಅಂತ ಹೇಳಿದಾಗ, ಓ ಹಂಗಾ, ನಿಮ್ಮ ಅಣ್ಣ ಮನೋಜ ಅಂತ ಹೇಳಿದಾಗ, ಓ ಅವನು ಪೂರ್ತಿ ಕೆಟ್ಟವನು, ಹಾಗೇನೆ ನೀವೂ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹೋಟ್ಲಲ್ಗೆ ಬರ್ತಾರೆ. ಆಗ ರೀ ಅವ್ರನ್ನ ಎಲ್ಲರೇ ಹುಡ್ಕೋದು ಅಂತ ಹೇಳಿ ಕೇಳ್ತಾರೆ. ಆಗ ಬಾರೆ ಇಲ್ಲೇ ಸಿಗ್ತಾನೆ, ಏನು ಅಂತಂದರೆ ಈಗ ಬತ್ತೋಗೋಂಥ ದೀಪ ಜೋರಾಗಿ ಉರಿತಾ ಇರುತ್ತೆ ನೋಡು, ಹಾಗೆ ಮದುವೆ ಆಗೋ ಹುಡುಗ ಚೆನ್ನಾಗಿ ಖುಷಿ ಖುಷಿಯಾಗಿರ್ತಾನೆ, ಅವನೇ ಹುಡುಗ ಮದುವೆ ಗಂಡು. ಯಾಕೆ ಅಂತ ಹೇಳಿದಾಗ ಮದುವೆ ಆದಮೇಲೆ ಅವ್ನ ಸಂತೋಷ ಎಲ್ಲ ಹಾಳಾಗೋಗುತ್ತಲ್ಲಮ್ಮ, ಅದಕ್ಕೆ ಮದುವೆಗಿಂತ ಮುಂಚೆನೇ ಚೆನ್ನಾಗಿ ಖುಷಿಯಾಗಿರ್ತಾನೆ. ಅಂದರೆ ಮದುವೆ ಆದಮೇಲೆ ಹೆಂಡತಿ ಬಂದು ಅವ್ನ ನಗು ಸಂತೋಷಂಗೆ ಎತ್ಕೋತಾನೆ ಅಂತನಾ, ಅದು ಬಾಯ್ ಬಿಟ್ಟು ಬೇರೆ ಹೇಳ್ಬೇಕೇನಮ್ಮ, ರೀ ಇದು ಓವರ್ ಆಯ್ತಲ್ವಾ ಅಂತ ಹೇಳಿದಾಗ, ಏನೂ ಇಲ್ಲ ಬಾರಮ್ಮ ಅಂತ ಹೇಳ್ತಾರೆ. ಎಕ್ಸ್ಕ್ಯೂಸ್ ಮೀ, ನೀವು ಸೂರ್ಯನಾ? ಓಹ್ ನಾನೇ ಸೂರ್ಯ ಸೂರ್ಯ, ನೀವು ವಿನೋದ ಅಂತ ಹೇಳಿದಾಗ, ಹೌದು ನಾನೇ ಅಂತ ಹೇಳ್ತಾರೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದಾಗ, ಸರಿ ಆಯಿತು ಕೂತ್ಕೊಳ್ಳಿ. ಎಕ್ಸ್ಕ್ಯೂಸ್ ಮೀ, ಒಂದು ಪ್ರೊಮ್ ಪೊಮೊಗ್ರನೇಟ್ ಜ್ಯೂಸು, ಏನೋ ಪ್ರೆಗ್ನೆಂಟ್ ಜ್ಯೂಸಾ, ನಮಗದೆಲ್ಲ ಬೇಡ ಅಂತ ಹೇಳಿದಾಗ, ನಾನು ನನಗೆ ಮಾತ್ರ ಹೇಳಿದ್ದು, ಅಣ್ಣ ನಮಗೆ ಎರಡು ಕಾಫಿ ತಗೊಂಬರೋಣ, ಸ್ಟ್ರಾಂಗಾಗಿ ಸಕ್ಕರೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿ ಹೇಳ್ತಾನೆ. ನೀವು ಶುಗರ್ ತಿಂತೀರಾ ಅಂತ ಹೇಳಿದಾಗ, ಹೌದು, ಯಾಕೆ ಸಾಕಂತ ಹೋಗಿ ಸಕ್ಕರೆ ಡಬ್ಬದೊಳಗೆ ಕೈ ಹಾಕಿ ತಿನ್ನಲ್ಲ ಸರ್, ಹೋಗಲಿ ಅಂತ ಹೇಳಿ ಕಾಫಿಗೆ ಎರಡು ಲೋಟ ಹಾಕ್ಕೊಂಡು ಎಕ್ಸ್ಟ್ರಾ ಕುಡಿತೀವಿ ಅಷ್ಟೇ. ಕಾಫಿಗೆ ಸಕ್ಕರೆ ಹಾಕಿಲ್ಲ ಅಂತಂದರೆ ಮೂಗತ್ರ ಬರ್ತಿದ್ದಂಗೆ ವಾಂತಿ ಬಂದುಬಿಡುತ್ತೆ ಸರ್ ಅಂತ ಹೇಳಿದಾಗ, ಯಾಕೆ ನಿಮ್ಗೆ ಸಕ್ಕರೆ ಆಗಲ್ವಾ, ನನಗೆ ಸಕ್ಕರೆ ತಿನ್ನೋರನ್ನ ಕಂಡ್ರೆ ಆಗೋದಿಲ್ಲ. ಹಾಂ ಅದೇ ನಾವು ತಿಂತೀವಲ್ಲ, ನೀವು ತಿನ್ನಿ ಪರವಾಗಿಲ್ಲ, ಆದರೆ ನನ್ನ ಮದುವೆ ಆಗೋಳು ಸಕ್ಕರೆ ತಿನ್ನಬಾರ್ದು ಅಂತ ಹೇಳಿ ಹೇಳ್ತಾರೆ. ಓಹೋ, ಇವನು ತಿನ್ನಲ್ಲ ಅಂದರೆ ಅವಳು ತಿನ್ನಬಾರ್ದು ಅಂತನಲ್ಲೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಮೇಲೆ ಹೇಗಿದ್ದೀರಾ ಅಂತ ಹೇಳಿದಾಗ, ಅದೆಲ್ಲ ಇರಲಿ ಬಿಡಿ, ಜ್ಯೂಸ್ ಬಂತು ತೊಗೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಆಗ ಕಾಫಿ ತೊಗೊಳ್ಳಿ ತಗೊಳ್ಳಿ ಕೊಡೋಣ ಅಂತ ಹೇಳಿ ಕಾಫಿ ಕುಡಿತಾ ಇರ್ತಾರೆ. ನಿಮ್ಮ ಮತ್ತೆ ಹುಡುಗಿ ಹೇಗಿರಬೇಕು ಅಂತ ಹೇಳಿದಾಗ, ನನಗೆ ನನ್ನ ಫ್ರೆಂಡ್ಸು ಪಾರ್ಟಿಗೆ ಹೋಗ್ತಾರೆ, ನನಗೆ ಪಾರ್ಟಿಗೆ ಹೋಗೋರನ್ನ ಕಂಡ್ರೆ ಆಗೋದಿಲ್ಲ, ನನ್ನ ಮದುವೆ ಆಗೋ ಹುಡುಗಿ ಹುಡುಗಿ ಮನೆಯವ್ರು ಯಾರೂ ಕೂಡ ಪಾರ್ಟಿ ಮತ್ತು ಡ್ರಿಂಕ್ಸ್ ಏನೂ ಮಾಡಬಾರ್ದು, ಬಾರ್ ಕಡೆ ಹೋಗಬಾರ್ದು ಅಂತ ಹೇಳಿದಾಗ, ಈ ಕಂಡೀಷನ್ ಓಕೆನಾ? ಓಹೋ ಬಾರಾ, ನಾವು ಬಾರ್ ಕಡೆ ಹೋಗೋದಿಲ್ಲ, ಅದಕ್ಕೆ ಕಾರೆಲ್ಲ ಕೂತ್ಕೊಂಡು ಪಡ್ಕೊಂಬಿಡ್ತೀವಿ ರೀ ಅಂತ ಹೇಳಿದಾಗ, ಹುಡುಗಿ ಸಿನಿಮಾ ನೋಡೋ ಹುಚ್ಚಿರಬಾರ್ದು ಅಂತ ಹೇಳಿದಾಗ, ಅವಳಿಗೊಂದು ಸಿನಿಮಾ ವಾರಕ್ಕೊಂದ್ಸಲ ನೋಡಲಿಲ್ಲ ಅಂದರೆ ಆಗೋದೇ ಇಲ್ಲ ರೀ ಅಂತ ಹೇಳ್ತಾಳೆ. ಇಷ್ಟೆಲ್ಲ ಕಂಡೀಷನ್ ಇದ್ದರೆ ಓಕೆ, ಆಮೇಲೆ ಬೇಕಿದ್ರೆ ಅಂತ ಹೇಳಿದಾಗ, ಇದಾದಮೇಲೆ ಇನ್ನೂ ಕಂಡೀಷನ್ಗಳಿದ್ದಾವಾ? ಹೌದು ಇದೆ, ಮದುವೆ ಆದಮೇಲೆ ನೋಡೋಣ ಅಂತ ಹೇಳಿದಾಗ, ಸರಿ ಆಯಿತು ನಾವು ನಮ್ಮ ಕನಕನ ಹತ್ರ ಮಾತಾಡಿ ಹೇಳ್ತೀವಿ ಅಂತ ಹೇಳಿ ಹೇಳ್ತಾರೆ. ಸರಿ ಓಕೆ ಬಿಲ್ ತೊಗೊಳ್ಳಿ ಅಂತ ಹೇಳಿದಾಗ, ಅಯ್ಯೋ ನಾವು ಕೊಡ್ತೀವಿ ಬಿಡಿ ಅಂತ ಹೇಳ್ತಾರೆ. ನಾನು ನನ್ನ ಬಿಲ್ ಮಾತ್ರ ಕೊಟ್ಟಿರೋದು ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಕಾಫಿ ಬಿಲ್ನ ನೀವೇ ಕೊಟ್ಕೊಳ್ಳಿ. ಹಾಂ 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 ಹೌದಲ್ವಾ, ಹಾಂ ಕೊಡ್ತೀವಿ ಕೊಡ್ತೀವಿ. ಅದು ಸರಿ, G S T P S T ಸೇರ್ಸಾಕಿರ್ತಾರಲ್ಲ, ಅದು ಯಾರು ಕೊಡಬೇಕು ಅಂತ ಹೇಳಿದಾಗ, ಅದನ್ನು ನೀವೇ ಕೊಡಿ, ಯಾಕಂದರೆ ಕರೆಸಿರೋದು ನೀವಲ್ವಾ ಅಂತ ಹೇಳಿ ಹೋಗ್ತಾನೆ. ಓ ಅವ್ನು ಚೆನ್ನಾಗಿದ್ದಾನೆ ಕಣೆ, ಒಳ್ಳೆ ದುಡ್ಡು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಹಾಂ, ಮತ್ತು ನಾನು ಕೆಲಸ ಮಾಡ್ತೀನಿ, ಕೈ ತುಂಬ ಸಂಬಳ ಬರುತ್ತೆ, ಆ ದುಡ್ಡನ್ನು ನಾನು ನಮ್ಮ ಅಪ್ಪ ಅಮ್ಮಂಗೆ ಏನೂ ಕೊಡೋದಿಲ್ಲ. ಓ, ಅಪ್ಪ ಅಮ್ಮಂಗೆ ತಿಕ್ಕಲ್ಲ, ಸಾರಿ ಸಾರಿ ತಿಲಕ ಶ್ರದ್ಧಾಂಜಲಿ ಎಲ್ಲನೂ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ನಾನು ಮದುವೆ ಆಗೋಳು ಕೂಡ ಮದುವೆ ಆದಮೇಲೆ ಕೆಲಸಕ್ಕೆ ಹೋಗಬಾರ್ದು, ಆ ಕೆಲಸಕ್ಕೆ ಹೋದರೂ ಕೂಡ ಆ ದುಡ್ಡೆಲ್ಲ ತಂದು ನನ್ನ ಕೈಗೆ ಕೊಡಬೇಕು ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಸರಿ ಆಗಲಿ ಆಗಲಿ, ಹುಡ್ಗಿಗೆ ಇದೆಲ್ಲನೂ ನಾನು ಹೇಳ್ತೀನಿ ಅಂತ ಹೇಳಿ ಕ ಮೀನಾ ಹೇಳ್ತಾಳೆ. ಆಗ ಸರಿ ನಾನು ಬರ್ತೀನಿ ಅಂತ ಹೇಳಿ ಹೊರಟ್ಬಿಡ್ತಾನೆ. ಅಲ್ಲ ಕಣೆ, ಇವನೇನೇ ಮದುವೆಗೆ ಮುಂಚೆನೇ ಇಷ್ಟು ಕಂಡೀಷನ್ ಹಾಕಿದ್ದಾನೆ, ಮದುವೆ ಆದಮೇಲೆ ಅಂತ ಹೇಳಿದಾಗ ಏನು ಮಾಡೋದ್ರಿ, ಕನಕಂಗೆ ವಿಚಾರ ಎಲ್ಲನೂ ಹೇಳೋಣ, ಎದುರು ಬದುರು ಕೂರಿಸಿ ಮಾತಾಡ್ಸೋಣ, ಇಷ್ಟ ಆಯಿತು ಅಂತಂದರೆ ಮದುವೆ ಮಾಡ್ಸೋದಷ್ಟೇ ಅಂತ ಹೇಳಿ ಹೇಳ್ತಾರೆ. ಹೌದೌದು ನಡಿಯಮ್ಮ ಹೋಗೋಣ ಅಂತ ಹೇಳಿ ಇಬ್ಬರು ಕೂಡ ಅಲ್ಲಿಂದ ಎದ್ದು ಹೋಗ್ತಾ ಇರ್ತಾರೆ. ಮನೋಜನ್ ಶಾಪಿಗೆ ಪಾರ್ಕ್ ಫ್ರೆಂಡ್ ಬಂದಿರ್ತಾರೆ. ಏನು ಬ್ರೋ ಲಾಸು ಅಂದರೆ ಲಾಸು, ಬಿಸ್ನೆಸ್ ತುಂಬ ಲಾಸ್ ಆಗ್ತಾಯಿದೆ, ಅಲ್ಲ ನೀವು ಯಾರೋ ಫಾರಿನ್ ಕಸ್ಟಮರ್ ಅಂತ ಹೇಳಿದ್ರಲ್ಲ ಏನಾಯಿತು ಅಂತ ಹೇಳಿದಾಗ, ಓ ಅವ್ರು ಅವ್ರಿಗೆ ಹೇಳಿದ್ದೀನಿ, ಅವರು ತುಂಬಾ ಒಳ್ಳೆಯವರು, ಹಾಗೆ ನಿಮ್ಮ ಬಗ್ಗೆ ಎಲ್ಲನೂ ಹೇಳಿದ್ದೀನಿ, ನೆಕ್ಸ್ಟ್ ಮಂತಲ್ಲಿ ಇಲ್ಲೊಂದು ಬಿಸ್ನೆಸ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಕಂಪ್ನಿ ಕೂಡ ಓಪನ್ ಮಾಡ್ತಾ ಇದ್ದಾರೆ, ಆ ಕಂಪ್ನಿಗೆ ಬೇಕಾಗಿರೋ ಮೆಟೀರಿಯಲ್ಸ್ ಎಲ್ಲ ನೀವು ನಿಮ್ಮ ಹತ್ರನೇ ತೊಗೊಂಡು ಹೋಗ್ತಾರೆ ಅಂತ ಹೇಳಿದಾಗ, ಓ ಹೌದಾ ಸರಿ ಸರಿ ಆಗಿದ್ರೆ ಆಗ್ಬೋದು ಅಂತ ಹೇಳಿ ಫುಲ್ ಖುಷಿ ಪಡ್ತಾ ಇರ್ತಾನೆ. ಆದರೆ ಅವ್ರು ಕೆಲವೊಂದು ಕಂಡೀಷನ್ಸ್ಗಳನ್ನೆಲ್ಲ ಹಾಕ್ಬೋದು ಅನಿಸುತ್ತೆ, ತುಂಬ ರಿಚ್ ಫ್ಯಾಮಿಲಿ ಅವರು ಅಂತ ಹೇಳಿದಾಗ, ಅದೇನೇ ಇದ್ದರೂ ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ ಬಿಡು ಬ್ರೋ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.